ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈ ವಿಡಿಯೋದಲ್ಲಿ ನಿಮ್ಮ ಮನೆಗಳಲ್ಲಿ ಫ್ರಿಜ್ ಎಲ್ಲ ಏನು ಯೂಸ್ ಮಾಡ್ತಿರುವ, ಸಿಂಗಲ್ ಡೋರ್ ಆಗಿರ್ಬೋದು ಅಥವಾ ಡಬಲ್ ಡೋರ್ ಆಗಿರ್ಬೋದು ಅಥವಾ side by side fridge ಆಗಿರ್ಬೋದು. ಸೊ ಇದು ತಿಂಗಳಿಗೆ ಅಥವಾ ವರ್ಷಕ್ಕೆ ಎಷ್ಟು ಪವರ್ ಕನ್ಸಂಪ್ಷನ್ ತಗೊಳುತ್ತೆ, ಅಂದರೆ ಎಷ್ಟು ಕರೆಂಟ್ ಬಿಲ್ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ತಿಳಿಸ್ಕೊಡ್ತೇನೆ. ಸ್ಟಾರ್ಟಿಂಗ್ ಇವಾಗ ನಿಮಗೆ ಸಿಂಗಲ್ ಡೋರಿಂದ ತಿಳಿಸ್ಕೊಡ್ತೀನಿ. ಸಿಂಗಲ್ ಡೋರ್ ಅಂತ ಬಂದಾಗ 183 ಲೀಟ್ರಿಂದ ಶುರುವಾಗುತ್ತೆ. ಸೊ ಅಲ್ಲಿಂದ ಶುರುವಾಗಿ ಆಲ್ಮೋಸ್ಟ್ ನಿಮಗೆ 200 ಲೀಟರ್, 201 ಲೀಟ್ರು, 220 ಲೀಟರ್ವರೆಗೂ ಕೂಡ ಅವೈಲೇಬಲ್ ಇರುತ್ತೆ ಸಿಂಗಲ್ ಡೋರಲ್ಲಿ. ಸ್ಟಾರ್ಟಿಂಗ್ ಏನು 183 ಲೀಟರ್ಸ್ ಇದೆಯಲ್ಲ, 183 ಲೀಟ್ರು ಇದು ಅಂತ ಬಂದಾಗ ನಿಮಗೆ ಯಾವುದೇ ಒಂದು ಫ್ರಿಜ್ಜಲ್ಲಿ ಆಗಿರ್ಬೋದು ಅಲ್ಲಿ ಒಂದು ಲೇಬಲ್ನ ಅಂಟಿಸಿರ್ತಾರೆ. ಸೊ ಇದೆಲ್ಲ ಏನಂದರೆ ಇದು ಗೌರ್ಮೆಂಟ್ ಕಡೆಯಿಂದನೇ ಲ್ಯಾಬ್ರೇಟರಿಯಲ್ಲಿ ಟೆಸ್ಟೆಡ್ನ ಆಗ್ಬಿಟ್ಟು ಅವನ್ನ ಅಂಟಿಸಿರ್ತಾರೆ. ಇವೆಲ್ಲ ಸ್ಟಿಕ್ಕರ್ಸ್ ಬಂದ್ಬಿಟ್ಟು ಇಲ್ಲಿ ಕ್ಲಿಯರಾಗಿ ನೋಡ್ಬೋದು. So Bureau of Energy Efficiency, Ministry of Power, Government of India ಅಂತ. ಸೊ ಇದೆಲ್ಲ ಬಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಹಾಕಂತ ಲೇಬಲ್ಸ್. ಇದು 3 ಸ್ಟಾರ್ ರೇಟೆಡು, ಕೆಲವೊಂದು 4 ಬರುತ್ತೆ, ಕೆಲವೊಂದು 5 ಸ್ಟಾರ್ ಬರುತ್ತೆ, ಕೆಲವೊಂದೆಲ್ಲ 2 ಬರುತ್ತೆ. ಸೊ ಯೂಸಲಿ ಫ್ರಿಜ್ಗಳಲ್ಲಿ 5 ಸ್ಟಾರ್ 5 ಸ್ಟಾರ್ ಅಂತ ಹೇಳ್ತಾ ಇರ್ತಾರೆ. ಸಿಂಗಲ್ ಡೋರಲ್ಲಿ ಮಾತ್ರ ನಿಮಗೆ 5 ಸ್ಟಾರ್ ರೇಟೆಡಲ್ಲಿ ಸಿಗೋದು. ಸೊ ಸಿಂಗಲ್ ಡೋರಲ್ಲಿ 5 ಸ್ಟಾರ್ ಆಗಿರ್ಬೋದು, 4 ಸ್ಟಾರು, 3 ಸ್ಟಾರು ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಸೊ ಇನ್ನು ನೀವು ಡಬಲ್ ಡೋರಲ್ಲಿ ಹೋಗ್ತೀರಾ ಅಂದರೆ ಮ್ಯಾಕ್ಸಿಮಮ್ ಬರೋದು ನಿಮಗೆ 3 ಸ್ಟಾರು, 3 ಸ್ಟಾರು ಅಥವಾ 2 ಸ್ಟಾರೇ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಇದು ಡಬಲ್ ಡೋರಲ್ಲಿ ಹೋಗ್ತೀನಿ. ಸೈಡ್ ಬೈ ಸೈಡಲ್ಲಿ 3 ಸ್ಟಾರ್ ಎಲ್ಲ ಸಿಗುತ್ತೆ ಕೆಲವೊಂದು ಮಾಡೆಲ್ಗಳಲ್ಲಿ. ಸೊ ಈಗ ಸಿಂಗಲ್ ಡೋರಲ್ಲಿ ಈಗ 183 ಲೀಟರ್ಸ್ ಏನು ಕೆಪಾಸಿಟಿ ಇದೆಯಲ್ಲ, ಸೊ ಇದನ್ನು ಇವಾಗ ನೀವು ಕ್ಯಾಲ್ಕುಲೇಷನ್ ಮಾಡ್ತೀರಾ ಅಂದರೆ ಇಲ್ಲಿ ಕ್ಲಿಯರ್ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದು ನಿಮಗೆ ಯೂನಿಟ್ಸ್ ಪರ್ ಇಯರ್ ಅಂದರೆ ಒಂದು ವರ್ಷಕ್ಕೆ ಇದು 168 ಯೂನಿಟ್ಸ್ ಪವರ್ ಕನ್ಸಂಪ್ಷನ್ ತಗೊಳುತ್ತೆ. ಇದು 183 ಲೀಟರ್ ಕೆಪಾಸಿಟಿ ಇದೆ. ಇವಾಗ ನಾನು ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿದಾಗ ನಿಮಗೆ ಇದು 168 ಯೂನಿಟ್ಸು. ನಾನು ಅವರೇಜ್ ಒಂದು 7 ರುಪೀಸ್ ಹಾಕೊಂಡ್ರು, 7 ರೂಪಾಯಿ ನಾನು ಒಂದು ಯೂನಿಟ್ಗೆ ಹಾಕೊಂಡ್ರು ಕೂಡ 1176 ರೂಪಾಯಿ ನೀವು ಒಂದು ವರ್ಷಕ್ಕೆ ಕಟ್ತೀರಾ. ಇದು ಈಗ ನೀವು ತಿಂಗಳಿಗೆ ಅಂತ ಬಂದಾಗ 98 ರೂಪಾಯಿ, ಅಂದರೆ 100 ರೂಪಾಯಿ ಈ ಒಂದು ಫ್ರಿಜ್ಗೆ ನೀವು ಕರೆಂಟ್ ಬಿಲ್ನ ಕಟ್ತೀರಾ, ಈ ಒಂದು ಸಿಂಗಲ್ ಡೋರ್ 183 ಲೀಟರ್ ಕೆಪಾಸಿಟಿಗೆ ಬಂದ್ಬಿಟ್ಟು. ಸೊ ಇದು ಏನಂದರೆ ಯಾವ ಥರ ಇದು ಕ್ಯಾಲ್ಕುಲೇಷನ್ ಮಾಡಿ ಹಾಕಿರ್ತಾರೆ ಅಂದರೆ 24 ಅವರ್ಸ್ ಆನ್ ಆಗಿ 365 ಡೇಸ್ ಆ ಫ್ರಿಜ್ ಆನ್ ಆಗಿತ್ತು ಅಂದಾಗ ಇಷ್ಟು ಬರುತ್ತೆ. ಸೊ ಇದು ಈ ಥರ ಕ್ಯಾಲ್ಕುಲೇಷನ್ ಇರುತ್ತೆ. ಇದ್ರ ಮಧ್ಯೆ ನೀವು ಎಷ್ಟು ಟೈಮ್ ನೀವು ಡೋರ್ ಓಪನ್ ಮಾಡ್ತೀರಾ, ಎಷ್ಟು ಟೈಮ್ ಕ್ಲೋಸ್ ಮಾಡ್ತೀರಾ, ಸೊ ಅದ್ರ ಮೇಲೆ ಒಳಗಡೆ ಏನು ನೀವು ಒಳಗಡೆ ಫುಡ್ ಐಟಮ್ಸ್ ಇಡ್ತೀರಾ ಅದ್ರ ಮೇಲೆ ಕೂಡ separate cooling power consumption depend ಆಗ್ತಾ ಇರುತ್ತೆ. ಸೊ ಈಗ ಇದು 180 ಲೀಟರ್ಸ್ ನಿಮಗೆ ಆಲ್ಮೋಸ್ಟ್ 100 ರೂಪಾಯಿ ಒಂದು ತಿಂಗಳಿಗೆ ಕಟ್ತೀರಾ. ಸೊ ಇದರಲ್ಲೇ ಸ್ವಲ್ಪ ನೀವು ಬಿಗರ್ ಸೈಜ್ ನೋಡ್ತೀರಾ ಅಂದಾಗ ಸ್ಯಾಮ್ಸಂಗಲ್ಲಿ 215 ಲೀಟರ್ ಕೆಪಾಸಿಟಿ, ಇದು 5 ಸ್ಟಾರ್ ರೇಟೆಡ್ ಇರ್ತಕ್ಕಂಥದ್ದು. ಇದು ನಿಮಗೆ ಒಂದು ವರ್ಷಕ್ಕೆ 130 ಯೂನಿಟ್, 33 ಯೂನಿಟ್ ಪವರ್ ಕನ್ಸಂಪ್ಷನ್ ತಗೊಳುತ್ತೆ ಯೂನಿಟ್ಸಲ್ಲಿ. ಸೊ ಅಂದರೆ 931, 930 ರೂಪಾಯಿ ನೀವು ಒಂದು ವರ್ಷಕ್ಕೆ ಕಟ್ತೀರಾ. ತಿಂಗಳಿಗೆ ಅಂತ ಬಂದಾಗ ನೀವು ಒಂದು 77ರಿಂದ 78 ರೂಪಾಯಿ ಇದಕ್ಕೆ ನೀವು ಕರೆಂಟ್ ಬಿಲ್ನ ಪೇ ಮಾಡ್ತೀರಾ. ಇದು 5 ಸ್ಟಾರ್ ರೇಟೆಡಲ್ಲಿ ಇದಕ್ಕೆ ನೀವು ಹೋಗ್ತೀರಾ ಅಂದರೆ. ಅದೇ ರೀತಿ ನೀವು ಡಬಲ್ ಡೋರಲ್ಲಿ ಹೋಗ್ತೀರಾ ಅಂದರೆ ಸೊ ಈ ರೀತಿ ಬರುತ್ತೆ ನಿಮಗೆ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಇದೆಲ್ಲ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದ್ಬಿಟ್ಟು 236 ಲೀಟರ್ ಕೆಪಾಸಿಟಿ ಇವು ಸ್ಯಾಮ್ಸಂಗಲ್ಲಿ. ಸೊ 263 ಯೂನಿಟ್ ಪವರ್ ಕನ್ಸಂಪ್ಷನ್ ತಗೊಳುತ್ತೆ. ಸೊ ಅಂದರೆ ಇವಾಗ 263 ಯೂನಿಟ್ಸ್ ಅಂದರೆ ಸೊ ಒಂದು ವರ್ಷಕ್ಕೆ ನೀವು 1850 ರೂಪಾಯಿ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ಸೊ ಈಗ ನೀವು ಒಂದು ತಿಂಗಳಿಗೆ ಅಂತ ಬಂದಾಗ ನೀವು ಒಂದು 160 ರೂಪಾಯಿವರೆಗೂ ನೀವು ಇದಕ್ಕೆ ಕರೆಂಟ್ ಬಿಲ್ನ ಕಟ್ತೀರಾ ಒಂದು ತಿಂಗಳಿಗೆ ಅಂತ ಬಂದಾಗ. ಸೊ ಇವಾಗ ಒಂದು ಬ್ರ್ಯಾಂಡ್ ಟು ಬ್ರ್ಯಾಂಡ್ ಅಂತ ಇವಾಗ ಸ್ಯಾಮ್ಸಂಗಲ್ಲಿ 263 ಯೂನಿಟ್ ತೊಗೊಂಡಿದೆ. ಸಿಮಿಲರ್ ಈಗ ಹೈಯರಲ್ಲಿ ಹೋಗ್ತೀರಾ ಅಂದರೆ ಇವಾಗ ಇದನ್ನು 2 ಸ್ಟಾರೇ ಬರುತ್ತೆ, 256 ಯೂನಿಟ್ಸು. ಸೊ ಇದು ನೀವು 1010 ನೀವು ತಿಂಗಳಿಗೆ ಹೋಗ್ತೀರ ಅಂದಾಗ ಇದು ಒಂದು 150 ರೂಪಾಯಿ ಬರುತ್ತೆ. ಅಂದರೆ ಒಂದು 10 ರುಪೀಸ್ 15 ರುಪೀಸ್ ನಿಮಗೆ ಬ್ರ್ಯಾಂಡ್ ಟು ಬ್ರ್ಯಾಂಡ್ ಅಂತ ವೇರಿಯೇಷನ್ ಬರ್ತೀವಿ. ನೀವು ಸಪೋಸ್ ಈಗ LGಯಲ್ಲೇ ನೀವು ಸ್ಟಾರ್ಟಿಂಗ್ ಕೆಪಾಸಿಟಿ ಅಂದರೆ 242 ಲೀಟ್ರ್ ಬರುತ್ತೆ, 242 ಲೀಟರ್ಸು. ಸೊ ಇದರಲ್ಲಿ ನೀವು ನೋಡ್ತೀರಾ ಅಂದರೆ ಇದು 248 ಯೂನಿಟ್ ಕನ್ಸಂಪ್ಷನ್ ತೊಗೊಳುತ್ತೆ. 1736 ರೂಪಾಯಿ ವರ್ಷಕ್ಕೆ ಪೇ ಮಾಡ್ತೀರಾ ನೀವು. ತಿಂಗಳಿಗೆ ಅಂತ ಬಂದಾಗ ಒಂದು 150 ರೂಪಾಯಿ ಇದಕ್ಕೆ ನೀವು ಪೇ ಮಾಡ್ತೀರಾ LGಯಲ್ಲೂ ಕೂಡ. ಬ್ರ್ಯಾಂಡ್ ಟು ಬ್ರ್ಯಾಂಡ್ ಅಂತಾಗ ಒಂದು 10 ರುಪೀಸ್ 15 ರುಪೀಸ್ ನಿಮಗೆ ಡಿಫ್ರೆನ್ಸ್ ಆಗುತ್ತೆ, ಒಂದು 5-10 ಯೂನಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಇದು 240 ಸೆಗ್ಮೆಂಟಲ್ಲಿ. ಸೊ ಇನ್ನು ಸ್ವಲ್ಪ ಬಿಗ್ಗರ್ ನೋಡ್ತೀರಾ ಡಬಲ್ ಡೋರಲ್ಲಿ ಅಂತ ಬಂದಾಗ ಇವಾಗ 272 ಲೀಟ್ರ್ ಬರುತ್ತೆ ನೋಡಿ. ಸೊ ಇದು 272 ಲೀಟ್ರ್ ಕೆಪಾಸಿಟಿ ಇದು LG ನಾನು ನಿಮ್ಗೆ ಶೋ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ಒಂದು ವರ್ಷಕ್ಕೆ ಸೊ ಇವಾಗ 271 ಯೂನಿಟ್ಸ್ ತೊಗೊಳುತ್ತೆ, 271 ಯೂನಿಟ್ಸು. ಸೊ ಅವರೇ ಒಂದು 7 ರುಪೀಸ್ ತೊಗೊಂಡ್ರು ಕೂಡ 1897 ರೂಪಾಯಿ ನೀವು ಒಂದು ವರ್ಷಕ್ಕೆ ಸೊ ಕರೆಂಟ್ ಬಿಲ್ನ ಕಟ್ತೀರಾ. ಸೊ ನಾನು 12 ಮಂತ್ಸ್ಗೆ ಕ್ಯಾಲ್ಕುಲೇಟ್ ಮಾಡಿದಾಗ ನೀವು ಒಂದು ವರ್ಷಕ್ಕೆ ಒಂದು 160 ರೂಪಾಯಿ ಪವರ್ ಕನ್ಸಂಪ್ಷನ್, ಒಂದು 160 ರೂಪಾಯಿ ನೀವು ಮಂತ್ಲಿ ಪೇ ಮಾಡ್ತೀರಾ. ಸೊ 10 ರುಪೀಸ್ 20 ರುಪೀಸ್ ವೇರಿಯೇಷನ್ ಆಗ್ತಾ ಇರುತ್ತೆ, ಡಿಪೆಂಡ್ ಆನ್ ನೀವು ಡೋರ್ ಓಪನ್ ಮಾಡೋದು ಕ್ಲೋಸ್ ಆಗೋದು ಇದೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಇದು ಇನ್ವರ್ಟರ್ ಮಾಡಲ್ಸ್ ಎಲ್ಲ ನೀವು ನಾನು ತೋರಿಸ್ತಾ ಇರೋದು. ಇದೇ ಡಬಲ್ ಡೋರಲ್ಲಿ ಇನ್ನೊಂದು ಸ್ಟೆಪ್ ಮೇಲೆ ಇವಾಗ 300 ಲೀಟ್ರ್ ಮೇಲೆ ಎಲ್ಲ ಹೋಗ್ತೀರಾ ಅಂದರೆ, ಸೊ ಇದು 322 ಲೀಟ್ರ್ ಕೆಪಾಸಿಟಿ LGಯಲ್ಲಿ. ಸೊ ಇಲ್ಲಿ 325 ಲೀಟ್ರ್ ಹೈಯರ್ ಇದೆ. ಇವಾಗ ಇದು ಏನಿದೆಯಲ್ಲ 322 ಲೀಟ್ರ್ ಸ್ಟೋರೇಜ್. ಇವಾಗ ನೀವು ವರ್ಷಕ್ಕೆ ಅಂತ ಬಂದಾಗ 1841 ರೂಪಾಯಿ ಇದಕ್ಕೆ ನೀವು ಪವರ್ ಕನ್ಸಂಪ್ಷನ್ ತೊಗೊಳುತ್ತೆ, ಅಷ್ಟು ನೀವು ಅಮೌಂಟ್ನ ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ಇದು ಒಂದು 160 ರೂಪಾಯಿ ಇದಕ್ಕೂ ಕೂಡ ನೀವು ಪೇ ಮಾಡ್ತೀರಾ. ಸೊ ಇನ್ನು ನೆಕ್ಸ್ಟ್ ಅಂತ ಬಂದಾಗ ಹೈಯರಲ್ಲಿ ಇದು 250 ಯೂನಿಟ್ಸ್, ಇದಕ್ಕಿಂತ ಸ್ವಲ್ಪ ಪವರ್ ಕನ್ಸಂಪ್ಷನ್ ಕಮ್ಮಿನೇ ತೊಗೊಳುತ್ತೆ ಇದು 1750. ಸೊ ತಿಂಗಳಿಗೆ ಇದು ಒಂದು 145 ರೂಪಾಯಿ ಇದು ಪೇ ಮಾಡ್ತೀರಾ. ಇನ್ನೂ ಸ್ವಲ್ಪ ಡಬಲ್ ಡೋರಲ್ಲೇ ಬಿಗ್ಗರ್ ಸೈಜ್ ನೋಡ್ತಾರೆ. ನೆಕ್ಸ್ಟ್ ಸೆಗ್ಮೆಂಟ್ ಬಂದ್ಬಿಟ್ಟು 380 ಲೀಟರ್ ಬರುತ್ತೆ. ಮತ್ತು LGಯಲ್ಲಿ ಸ್ಯಾಮ್ಸಂಗಲ್ಲಿ 396 ಲೀಟರ್ ಬರುತ್ತೆ. ಇವಾಗ LGಯಲ್ಲಿ ಏನು 380 ಲೀಟರ್ ಇದೆಯಲ್ಲ, ಸೊ ಇದು ಪವರ್ ಕನ್ಸಂಪ್ಷನ್ ಬಂದ್ಬಿಟ್ಟು ಇವಾಗ ನಾನ್ ಕನ್ವರ್ಟಬಲ್ಗೆ ಬಂದ್ಬಿಟ್ಟು 288 ಯೂನಿಟ್ ಪವರ್ ಕನ್ಸಂಪ್ಷನ್ ತಗೊಳುತ್ತೆ. ಇದರಲ್ಲಿ ನೀವು ಕನ್ವರ್ಟಬಲ್ ಹೋಗ್ತೀರ ಅಂದ್ರೆ 250 ಯೂನಿಟ್ ತಗೊಳುತ್ತೆ. ಸೊ ಡಿಫರೆನ್ಸು ಮಾಡಲ್ ಮೇಲೂ ಡಿಪೆಂಡ್ ಆಗುತ್ತೆ. ಇವಾಗ ಯಾಕಂದರೆ ಇವಾಗ ನೋಡಿ ಇದು 2 ಸ್ಟಾರ್ ರೇಟೆಡು 288 ಯೂನಿಟು. ಸೊ ಇದು ನೀವು 7 ರುಪೀಸ್ ಹಾಕೊಂಡಾಗ ನೀವು 12 ಮಂತ್ಸ್ಗೆ ಒಂದು ವರ್ಷಕ್ಕೆ 2000 ರೂಪಾಯಿ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ತಿಂಗಳಿಗೆ ಅಂತ ಬಂದಾಗ 170 ರೂಪಾಯಿ ಕಟ್ತೀರಾ. ಸೊ ಇದೇ ಲೀಟರ್ ಕೆಪಾಸಿಟಿಯಲ್ಲಿ ಇದು 3 ಸ್ಟಾರ್ ಒಂದು ಮಾಡಲ್ ಕೂಡ ಸಿಗುತ್ತೆ LGಯಲ್ಲಿ. ಇದೇನಂದರೆ 250 ಯೂನಿಟ್ ತಗೊಳುತ್ತೆ.
1750 ರೂಪಾಯಿ ವರ್ಷಕ್ಕೆ ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ 145 ರೂಪಾಯಿ ಇದು ಕರೆಂಟ್ ಬಿಲ್ನ ಕಟ್ತೀರಾ. ಸೊ 3 ಸ್ಟಾರ್ ರೇಟೆಡ್, 2 ಸ್ಟಾರ್ ರೇಟೆಡ್ಗೆ ನಿಮಗೆ ಆಲ್ಮೋಸ್ಟ್ ಎಷ್ಟು ಯೂನಿಟ್ಸ್ ಡಿಫರೆನ್ಸ್ ಇದೆ ಅಂದರೆ 250 ಯೂನಿಟ್ಸ್, 288 ಯೂನಿಟ್ಸ್. ಅಂದರೆ ನಿಮಗೆ ಒಂದು ವರ್ಷಕ್ಕೆ 38 ಯೂನಿಟ್ಸ್ ನಿಮಗೆ ಪವರ್ ಕನ್ಸಂಪ್ಷನ್ ಡಿಫರೆನ್ಸ್ ಆಗುತ್ತೆ. ಸೊ ಇನ್ನು ಸ್ಯಾಮ್ಸಂಗಲ್ಲಿ 396 ಲೀಟ್ರ್ ಇದೆಯಲ್ಲ, ಇದು ನಿಮಗೆ 287 ಯೂನಿಟ್ಸ್ ತೊಗೊಳುತ್ತೆ ವರ್ಷಕ್ಕೆ. ಸೊ 2010 ರೂಪಾಯಿ ನೀವು ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ 170 ರೂಪಾಯಿವರೆಗೂ ಇದನ್ನ ನೀವು ಪೇ ಮಾಡ್ತೀರಾ. ಇನ್ನೊಂಚೂರು ಬಿಗರ್ ಸೈಜ್ ನೋಡ್ತೀರಾ ಅಂದರೆ 400 ಲೀಟರ್ಸ್ ಮೇಲೆ ಬರುತ್ತೆ. ಇವಾಗ ಇದು ಹೈಯರಲ್ಲಿ 445 ಲೀಟರು, ಇದು ನಿಮಗೆ 2 ಸ್ಟಾರೇ ಬರುತ್ತೆ, 295 ಲೀಟ್ರ್ ಬರುತ್ತೆ. ಸಾರಿ, ಸೊ ಇದು 455 ಲೀಟರ್ ಕೆಪಾಸಿಟಿ. ಇದು ನಿಮಗೆ ಒಂದು ವರ್ಷಕ್ಕೆ 295 ಯೂನಿಟ್ಸ್ ಪವರ್ ಕನ್ಸಂಪ್ಷನ್ ತೊಗೊಳುತ್ತೆ. ಇವಾಗ ನಾನು 7 ರುಪೀಸ್ ಅವರೇಜ್ ಕ್ಯಾಲ್ಕುಲೇಷನ್ ಹಾಕೊಂಡ್ರು ಕೂಡ 2065 ರೂಪಾಯಿ ನೀವು ವರ್ಷಕ್ಕೆ ಪೇ ಮಾಡ್ತೀರಾ. ಸೊ ತಿಂಗಳಿಗೆ ಅಂತ ಬಂದಾಗ ನೀವು ಇದಕ್ಕೆ ಒಂದು 180 ರೂಪಾಯಿವರೆಗೂ ಇದಕ್ಕೆ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ಇದ್ರ ನೆಕ್ಸ್ಟ್ ಸೆಗ್ಮೆಂಟ್ ಅಂತ ಬಂದಾಗ ಇವಾಗ 400, 419 ಲೀಟರ್ ಎಲ್ಲ ಬರುತ್ತೆ. ಇವಾಗ 419 ಲೀಟರ್ ಹೋಗ್ತಾರೆ ಅಂದರೆ 290 ಯೂನಿಟ್ಸ್ ತೊಗೊಳುತ್ತೆ. ಸೊ 290 ಯೂನಿಟ್ಸ್ ಅಂತ ಹೋದಾಗ 2030 ರೂಪಾಯಿ ನೀವು ಕರೆಂಟ್ ಬಿಲ್ನ ಕಟ್ತೀರಾ ಒಂದು ವರ್ಷಕ್ಕೆ. ಇವಾಗ ತಿಂಗಳಿಗೆ ಅಂತ ಬಂದಾಗ ಸೊ 170 ರೂಪಾಯಿ ಇದಕ್ಕೆ ನೀವು ಕರೆಂಟ್ ಬಿಲ್ನ ಪೇ ಮಾಡ್ತೀರಾ. ಸೊ ಇದರಲ್ಲಿ ಡಬಲ್ ಡೋರಲ್ಲಿ ಇನ್ನೂ ಸ್ವಲ್ಪ ಬಿಗ್ಗರ್ ಸೆಗ್ಮೆಂಟ್ ನೋಡ್ತೀರಾ ಅನ್ನೋದಾದರೆ ಇದೆಲ್ಲ CB ಅಂತ ಕರಿತೀವಿ. ಸೊ ಅಂದರೆ ಡಬಲ್ ಡೋರಲ್ಲಿ ಬಿಗ್ಗರ್ ಸೈಜ್ ಇರುತ್ತೆ. ಇದು 446 ಲೀಟರ್ ಕೆಪಾಸಿಟಿ. ಸೊ ಇದು ಸಿಂಗಲ್ ಸ್ಟಾರ್ ಬರುತ್ತೆ ಈ ಮಾಡಲಲ್ಲಿ, ಪರ್ಟಿಕ್ಯುಲರ್ ಈ ಮಾಡಲ್ ಮಾತ್ರ. ಇದು ನಿಮಗೆ ಒಂದು ವರ್ಷಕ್ಕೆ 341 ಯೂನಿಟ್ಸ್ ತೊಗೊಳುತ್ತೆ. ಸೊ 341 ಯೂನಿಟ್ಸ್ ಅಂತ ಬಂದಾಗ ನಿಮಗೆ ಒಂದು ವರ್ಷಕ್ಕೆ 2387 ರೂಪಾಯಿ ನೀವು ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ಆಲ್ಮೋಸ್ಟ್ 200 ರುಪೀಸ್ ಇದಕ್ಕೆ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ಸೊ ಇನ್ನು ನೆಕ್ಸ್ಟ್ ಇದರಲ್ಲೇ ನಿಮಗೆ 466 ಲೀಟ್ರ್ ಬರುತ್ತೆ, 2 ಸ್ಟಾರ್ ರೇಟೆಡ್ ಇದು. ಇದು ನಿಮಗೆ 296 ಲೀಟ್ರ್ ಬರುತ್ತೆ. ಇದು LG ಇದು ನಿಮಗೆ ಒಂದು 2072 ರೂಪಾಯಿ ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ನೀವು 172 ರೂಪಾಯಿ ಇದಕ್ಕೆ ಪೇ ಮಾಡ್ತೀರಾ. LGಲಿ ಇನ್ನೊಂದು ಹೈಯರ್ ಎಂಡ್ ಮಾಡಲ್ ಒಂದು ಬರುತ್ತೆ. ಇದು 506 litre capacity, almost side by side storage ಸಿಗುತ್ತೆ ಇದು. ಇದು ನಿಮಗೆ ಒಂದು ವರ್ಷ, ಇದು ಸಿಂಗಲ್ ಸ್ಟಾರ್ ಬರುತ್ತೆ. ಇದು ನಿಮಗೆ ಒಂದು ವರ್ಷಕ್ಕೆ 350 ಯೂನಿಟ್ಸ್ ತೊಗೊಳುತ್ತೆ. ಸೊ 2450 ರೂಪಾಯಿ ವರ್ಷಕ್ಕೆ ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ಒಂದು 205 ರೂಪಾಯಿ ಇದಕ್ಕೆ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ಸೊ ಇದು ಡಬಲ್ ಡೋರ್ ಆಯಿತು. ಸೊ ನೆಕ್ಸ್ಟ್ ಬಂದ ಅಂತ ಬಂದಾಗ ಸೈಡ್ ಬೈ ಸೈಡ್ ಸೆಗ್ಮೆಂಟ್ ಬರುತ್ತೆ. ಅಂದರೆ ಟೂ ಡೋರ್ ಅಂತ ಏನು ಕರಿತೀವಲ್ಲ ಅದು. ಬನ್ನಿ ಸರ್, ಸೈಡ್ ಬೈ ಸೈಡ್ ಅಂತ ಕರಿತೀವಿ. ಅಂದರೆ ಇದೆಲ್ಲ ಒಂದು ಸೈಡು ಫ್ರೀಸರ್ ಇರುತ್ತೆ, ಒಂದು ಸೈಡ್ ಫ್ರಿಜ್ ಇರುತ್ತೆ. ಸೊ ಡೀಟೇಲ್ಡ್ ಇನ್ಫಾರ್ಮೇಷನ್ ಬೇಕಂದ್ರೆ ಒಂದು ಪ್ರೀವಿಯಸ್ ವೀಡಿಯೋ ನೋಡಿ, ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದರಲ್ಲಿ ಇದು 602 ಲೀಟರ್ ಕೆಪಾಸಿಟಿ ಸ್ಟೋರೇಜ್ ಬಂದುಬಿಟ್ಟು. ಸೊ ಇದು ನಿಮಗೆ ಒಂದು ವರ್ಷಕ್ಕೆ 528 ಯೂನಿಟ್ ಪವರ್ ಕನ್ಸಂಪ್ಷನ್ ತೊಗೊಳುತ್ತೆ. ಇದು 3 ಸ್ಟಾರ್ ಅಂತ. ಮುಂಚೆ ಸೈಡ್ ಬೈ ಸೈಡ್ ಫ್ರಿಜ್ಗಳೆಲ್ಲ ಸ್ಟಾರ್ ರೇಟಿಂಗ್ ಬರ್ತಾ ಇಲ್ಲ, ಯಾಕಂದರೆ ಇಂಡಿಯಾದಲ್ಲಿ ಲ್ಯಾಬ್ರೇಟರಿ ಸೈಡ್ ಬೈ ಸೈಡ್ಗೆ ಟೆಸ್ಟೆಡ್ ಲ್ಯಾಬ್ಸ್ ಇರಲಿಲ್ಲ. ಈಗ ಬಂದಿರೋದ್ ಕಾರಣದಿಂದ ಇದೆಲ್ಲ ನಿಮಗೆ ಸೈಡ್ ಬೈ ಸೈಡ್ ಕೂಡ ಸ್ಟಾರ್ ರೇಟಿಂಗ್ ಬರ್ತಾ ಇದೆ. ಇವಾಗ ಇದು 528 ಯೂನಿಟ್ಸ್ ಅಂದರೆ 3696 ರೂಪಾಯಿ, 3700 ರೂಪಾಯಿ ನೀವು ಆಲ್ಮೋಸ್ಟ್ ಒಂದು ವರ್ಷಕ್ಕೆ ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ನೀವು 310 ರೂಪಾಯಿ ಕರೆಂಟ್ ಬಿಲ್ನ ಕಟ್ತೀರಾ ಈ ಒಂದು ಸೈಡ್ ಬೈ ಸೈಡ್ ಫ್ರಿಜ್ಗೆ.
ಸೊ ಇದರಲ್ಲೇ ಇದು 602 ಲೀಟರ್ ಕೆಪಾಸಿಟಿ. ಇವಾಗ ಸ್ಯಾಮ್ಸಂಗ್ LGಲಿ ಸ್ವಲ್ಪ ಬಿಗ್ಗರ್ ಸೈಜ್ ಅಂತ ಬಂದಾಗ 650 ಲೀಟ್ರ್, 653 ಲೀಟರ್ ಬರುತ್ತೆ. ಅದನ್ನು ನೋಡ್ತೀರ ಅಂದ್ರೆ ಎಷ್ಟು ಬರುತ್ತೆ ಅನ್ನೋದಾದರೆ ಸ್ಯಾಮ್ಸಂಗಲ್ಲಿ side by side fridge, so ಇದು 653 ಲೀಟರ್ ಕೆಪಾಸಿಟಿ ಬರುತ್ತೆ. ಇದು ಹೋಗ್ತೀರಾ ನಿಮಗೆ 3 ಸ್ಟಾರೇ ಬರುತ್ತೆ. ಇದನ್ನು ಕೂಡ ನೀವು ಒಂದು ವರ್ಷಕ್ಕೆ 547 ಯೂನಿಟ್ಸ್ ತೊಗೊಳುತ್ತೆ. ಸೊ ಅಂದರೆ ನೀವು 3829 ರೂಪಾಯಿ ನೀವು ಪೇ ಮಾಡ್ತೀರ ಒಂದು ವರ್ಷಕ್ಕೆ. ತಿಂಗಳಿಗೆ ಅಂತ ಬಂದಾಗ 320 ರೂಪಾಯಿ ಇದಕ್ಕೆ ನೀವು ಕರೆಂಟ್ ಬಿಲ್ನ ಕಟ್ತೀರ. ಸೊ ಇದು ಸ್ಯಾಮ್ಸಂಗಲ್ಲಿ ಹೋಗ್ತೀರಾ ಅಂದರೆ. ಸೊ LGಯಲ್ಲಿ ಇದು 630 ಲೀಟ್ರ್ ಕೆಪಾಸಿಟಿ, ಇದು ವಾಟರ್ ಡಿಸ್ಪೆನ್ಸರ್ ಇರ್ತಕ್ಕಂಥ ಮಾಡಲು. ಇದು ನಿಮಗೆ ಒಂದು ವರ್ಷಕ್ಕೆ 524 ಯೂನಿಟ್ ಪವರ್ ಕನ್ಸಂಪ್ಷನ್ ತೊಗೊಳುತ್ತೆ. ಸೊ ಅಂದರೆ ಇವಾಗ ಒಂದು ವರ್ಷಕ್ಕೆ 3700 ರೂಪಾಯಿ ನೀವು ಪೇ ಮಾಡ್ತೀರಾ. ತಿಂಗಳಿಗೆ ಅಂತ ಬಂದಾಗ ಸೊ ಆನ್ ಆ್ಯಂಡ್ ಅವರೇಜ್ ಒಂದು 310 ರೂಪಾಯಿವರೆಗೂ ಇದಕ್ಕೆ ನೀವು ಕರೆಂಟ್ ಬಿಲ್ನ ಕಟ್ತೀರಾ. ಸೊ ಇದೇ LGಯಲ್ಲಿ ಇದು ವಾಟರ್ ಡಿಸ್ಪೆನ್ಸರ್ ಇರೋದ್ರಿಂದ ಸ್ಟೋರೇಜ್ ಒಂದು 20 ಲೀಟರ್ ಕೆಪಾಸಿಟಿ ಕಮ್ಮಿ ಆಗುತ್ತೆ. ಇದು 630 ಲೀಟ್ರ್, ಇದರಲ್ಲಿ 650 ಲೀಟ್ರ್ ವಿತೌಟ್ ವಾಟರ್ ಡಿಸ್ಪೆನ್ಸರ್ ಹೋಗ್ತೀರಾ ಅಂದರೆ ಅದ್ರದ್ದು ಎಷ್ಟು ಬರುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. LGಯಲ್ಲೇನೆ 650 ಲೀಟ್ರ್ ಕೆಪಾಸಿಟಿ, ಇದು ನಿಮಗೆ ಒಂದು ವರ್ಷಕ್ಕೆ 546 ಯೂನಿಟ್ಸ್ ತೊಗೊಳುತ್ತೆ. ಸೊ ಈಗ ನೀವು ಒಂದು ವರ್ಷಕ್ಕೆ ಆಲ್ಮೋಸ್ಟ್ ಒಂದು 3822 ರೂಪಾಯಿ ಕರೆಂಟ್ ಬಿಲ್ನ ಕಟ್ತೀರಾ. ತಿಂಗಳಿಗೆ ಅಂತ ಬಂದಾಗ ಒಂದು 320 ರೂಪಾಯಿವರೆಗೂ ಇದಕ್ಕೆ ಕರೆಂಟ್ ಬಿಲ್ನ ಕಟ್ತೀರಾ. ಎಷ್ಟೊತ್ತು ನಿಮ್ಗೆ ಏನು ತಿಳಿಸ್ಕೊಟ್ಟಿದ್ದೀನಲ್ಲ, ಇದು ಆನ್ ಆ್ಯಂಡ್ ಅವರೇಜ್ ಅಂತ ಹೇಳ್ಬೋದು. ಸೊ ಒಂದು 10 ರುಪೀಸ್, 20 ರುಪೀಸ್ ಅಥವಾ ಒಂದು 50 ರುಪೀಸ್ವರೆಗೂ ನಿಮಗೆ ವೇರಿಯೇಷನ್ಸ್ ಆಗ್ತಾ ಇರುತ್ತೆ, ನಿಮ್ಮ ಡಿಪೆಂಡ್ ಆನ್ ಯೂಸೇಜ್ ಮೇಲೆ ಹೋಗ್ತಾ ಇರುತ್ತೆ. ಸೊ ಇದು ಇವತ್ತಿನ ವೀಡಿಯೋದಲ್ಲಿ ನನಗೆ ತಿಳಿಸ್ಕೊಟ್ಟಿರೋದು. ಇದ್ರ ಮೇಲೆ ನಿಮ್ಮ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ಉತ್ತರ ನೀಡ್ತೀವಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.